ಪಕ್ಕದ ಮನೆಯವರು ಅಡ್ವೈಸ್ ಮಾಡ್ತಾರೆ, ಬೇರೆ ಡಾಕ್ಟರ್ಗಳು ಅಡ್ವೈಸ್ ಮಾಡ್ತಾರೆ, ನಾವು ಅಡ್ವೈಸ್ ಮಾಡ್ತೀವಿ. ಪೇಷಂಟ್ಗೆ ಲಾಟ್ ಆಫ್ ಕನ್ಫ್ಯೂಷನ್. ಆಮೇಲೆ ರಿಸರ್ಚ್ ಮಾಡಕ್ ಶುರು ಮಾಡ್ತಾರೆ patients, Google research ಮಾಡ್ತಾರೆ.
Google research.
ಮಾಡೋದು ಸಹ ತಪ್ಪಿಲ್ಲ. ಈಗ ಒಂದು ಯಾವ್ದೋ ಚಿಕ್ಕ ಹೋಟೆಲ್ಗೆ ಒಂದು ಬಿರಿಯಾನಿ ತಿನ್ನಕ್ ಹೋಗ್ತೀವಿ ಅಂತಂದ್ರೆ ಎಲ್ಲಿ ಚೆನ್ನಾಗಿದೆ ಅಂತ ನೋಡ್ಕೊಂಡು ಹೋಗ್ತೀವಿ, ತಪ್ಪು ಏನು ಅದರಲ್ಲಿ?
But self treatment is wrong ಅಂತ.
ಹಾ, not wrong, not okay ಅದು. ಬಟ್ ರಿಸರ್ಚ್ ಮಾಡಲಿ, ಮಾಡಬಾರ್ದು ಅಂತ ಇಲ್ಲ. But you should approach the right doctor for the right advice ಅಂತ ಹೇಳ್ಬೋದು.
Right.
And most of the times ನನ್ಗೆ ಇನ್ನೂ ಯಾ ಏನು ಬಿಲೀಫ್ ಇದೆ ಅಂದರೆ, try to reach your family doctor, forget about the surgeon.
hmm ಹ್ಮ್
ದೊಡ್ಡ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ಏನೂ ಇಲ್ಲ.
ಹ್ಮ್
ಮನೆ ಹತ್ರ ದಿನ ಬೆಳಗ್ಗೆ ತಲೆನೋವು, ನೆಗಡಿ, ಹೊಟ್ಟೆ ನೋವು, ಜ್ವರಕ್ಕೆ ಹೋಗ್ತೀವಲ್ಲ, ಅಂಥ ಡಾಕ್ಟರ್ಗಳ ಹತ್ರ ಹೋಗಿ, ಸರ್ ಹಿಂಗೆ ನನಗೆ ತೊಂದರೆ ಆಗ್ಬಿಟ್ಟಿದೆ, ಕೈಂಡ್ಲಿ ಅಡ್ವೈಸ್ ಅಂತ ಹೇಳಿದ್ರೆ ಅವರು ಪ್ರಾಮಾಣಿಕವಾಗಿರುವಂಥ ಸಜೆಷನ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ತೀನಿ.
ಜನರಲ್ ಮೆಡಿಸಿನ್ doctor. ಹ್ಮ್ ಹ್ಮ್
But most of the times ಈಗ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಥವಾ ಇನ್ಫೆಕ್ಷನ್ ಆಗಿದ್ರೆ ಅದಕ್ಕೆ ideal would be surgical correction.
right. Right.
ಅದು ನಾವು ಇಂಟರ್ವಲ್ಲಲ್ಲಿ ನಮ್ಮ ಟೈಮ್ ಮ್ಯಾನೇಜ್ ಮಾಡಿಕೊಂಡು, ನನಗೆ ಪುರ್ಸೊತ್ತಿರಲಿಲ್ಲ, ಕಷ್ಟ ಆಯಿತು, ನಾನು ಆಕ್ಯುಪೈಡ್ ಇದೆ, ನಾನು ಎಂಗೇಜ್ಡ್ ಇದೆ ಅನ್ನುವಾಗ ಆಪ್ರೇಟ್ ಮಾಡೋ ಅವಶ್ಯಕತೆ ಇರಲ್ಲ.
Right. Okay.
ನನಗೆ ಇವಾಗ ಲೀವ್ ಸಿಕ್ತು, ನನಗೆ ಸೌಕರ್ಯ ಇದೆ, ನನ್ನ ಫಿನಾನ್ಷಿಯಲ್ ಸ್ಟೇಟಸ್ ಬೆಟರ್ ಇದೆ, ಹಂಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಆಪ್ರೇಟ್ ಮಾಡ್ಕೊಳ್ಬೋದು. And I will always quote this, ಈಗ should we really operate on gall bladders ಅಂತ ಅಂದ್ಬಿಟ್ಟು, ಆನ್ ಸ್ಟೋನ್ಸ್. ಈಗ ನನ್ನ ಎಕ್ಸ್ಪೀರಿಯನ್ಸ್ ನೋಡಿ ಎಷ್ಟೊಂದು ಬ್ಯಾಡ್ ಸಿಚುವೇಶನ್ ನಾನು ನೋಡಿರುವಾಗ I strongly feel elective ಆಗಿ ಆರಾಮಾಗಿ ಮಾಡ್ಕೊಂಬಿಡಿ, ಸೌಕರ್ಯ. ಡೇ ಕೇರ್ ಸರ್ಜರಿ, ಬೆಳಗ್ಗೆ ಬಂದ್ರೆ ಆಪರೇಟ್ ಮಾಡಿದ್ರೆ ಎಂಟು ಗಂಟೆಗೆ ಅಡ್ಮಿಷನ್ ಆದ್ರೆ ಒಂಬತ್ತು ಹತ್ತು ಗಂಟೆಗೆ ಆಪರೇಟ್ ಮಾಡಿದ್ರೆ ಸೇಮ್ ಡೇ ಪೇಷಂಟ್ ಮನೆಗೆ ಹೋಗೋಕೆ ರೆಡಿ ಇರ್ತಾರೆ, ಸೌಕರ್ಯವಾಗಿರುವಾಗ ಆಪರೇಟ್ ಮಾಡಿದ್ರೆ.
ಓಕೆ.
ಕಾಂಪ್ಲಿಕೇಟೆಡ್ ಆಪರೇಟ್ ಮಾಡಬೇಕು ಅಂದ್ರೆ ನಾನು ಎಷ್ಟೋ ಜನ ಗಾಲ್ ಬ್ಲಾಡರ್ ರಿಲೇಟೆಡ್ ಪ್ರಾಬ್ಲಮ್, ಕೊಲೆಂಜೈಟಿಸ್ ಮತ್ತೆ ಪ್ಯಾನ್ಕ್ರಿಯಾಟೈಟಿಸ್ ಆಗಿ ವಿಪರೀತ ಕಷ್ಟದಲ್ಲಿ I C U ನೋಡಿದ್ದೀನಿ.
ರೈಟ್.
ಅಂತ ಪರಿಸ್ಥಿತಿ ಯಾಕೆ ಬೇಕು, ತಕೋಬಾರ್ದು.
ತರಬೇಡಿ. ಹ್ಮ್ ಹ್ಮ್ ಹ್ಮ್
ಈಗ ಈಗ ಸಿಂಪಲ್ ಎಕ್ಸಾಂಪಲ್ ಅಂತಂದ್ರೆ ಒಂದು ಸಣ್ಣ ಉಳುಕಲಾಗಿರುತ್ತೆ, ಅದೇ ಸ್ನೇಹಿತರು ಡೆಂಟಲ್ ಸರ್ಜನ್ ಇರ್ತಾನೆ, ನೋಡೋಣ ಏನೋ ಆಗ್ಬಿಟ್ಟಿದೆ ಅಂದ್ರೆ ಎರಡು ನಿಮಿಷ ಡ್ರಿಲ್ ಮಾಡ್ತಾರೆ, ಫಿಲ್ ಮಾಡ್ತಾರೆ, ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್
ಲೋಕಲ್ ಅನೆಸ್ಥೀಷಿಯಾ ಕೊಡುವಂಗಿಲ್ಲ, ಯಾಕೆಂದ್ರೆ ನೋವೇನಾಗಲ್ಲ ಅದು.
ಹ್ಮ್ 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 ಹ್ಮ್
ಆದ್ರೆ ನಾವು ಹೋಗೋದು ಹೆಂಗೆ, ಆಂಜನೇಯನ ಮುಖ ಮಾಡ್ಕೊಂಡೇ ಹೋಗೋದು, ಅಲ್ಲಿವರೆಗೂ ಹೋಗಲ್ಲ.
ಕರೆಕ್ಟ್ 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 correct.
ಸೊ ಅದು ಯಾಕೆ? Do you really want to go into that state?
ಹಾಂ. ಹ್ಮ್
ಈಗ ಒಂದು ಬಾಂಬ್ ಪ್ಲಾಂಟ್ ಮಾಡ್ಬಿಟ್ಟಿರ್ತಾರೆ, ಯಾರಾದ್ರೂ ಆಗಿಲ್ಲ, ಬ್ಯಾಡ್ ಎಲಿಮೆಂಟ್ ಅದು ನಮಗ್ ಗೊತ್ತಾಗ್ಬಿಡುತ್ತೆ.
ಹ್ಮ್ ಕರೆಕ್ಟ್.
ಗೊತ್ತಾಗದೇ ಇದ್ರೆ ನಾವ್ ಏನ್ ಮಾಡೋಕ್ಕಾಗಲ್ಲ, ಬ್ಲಾಸ್ಟ್ ಆದ್ಮೇಲೆ ಗೊತ್ತು ಇಲ್ಲಿ ಯಾರೋ ಇಟ್ಟಿದ್ರು ಅಂತ ಗೊತ್ತಾಗಿರುತ್ತೆ.
ಹ್ಮ್ ಹ್ಮ್
ಅಂದ್ರೆ ಸ್ಕ್ಯಾನ್ ಮಾಡಿದ ತಕ್ಷಣ ಗೊತ್ತಾಯ್ತು, defuse ಮಾಡ್ಬೇಕಾ?
So be careful when then. Correct correct correct.
Why do you allow that to explode and then you know cause human damage, property damage?
Blast. Hmm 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 ಯಾವುದೇ ಸಮಸ್ಯೆ ನಿಮಗೆ ಗೊತ್ತಾದ ತಕ್ಷಣ ಸಾಲ್ವ್ ಮಾಡ್ಕೊಂಡ್ರೆ ಅದು ಜಾಸ್ತಿ ಆಗೋದಿಲ್ಲ.
Solve ಮಾಡಿ. ಅಲ್ಲಿ ಎಷ್ಟೋ ಜನಕ್ಕೆ ತಪ್ಪು ತಪ್ಪು ಗ್ರಹಿಕೆಗಳು, ಆಮೇಲೆ ರಾಂಗ್ ಅಡ್ವೈಸ್ಗಳು, including I don't know, I I should not be telling this, ಕೆಲವು ಡಾಕ್ಟರ್ಗಳು ಅಂತಾನೆ ಅನ್ನೋ ಥರದಲ್ಲೆಲ್ಲ ನಿಮ್ಗೇನು ತೊಂದರೆ ಮಾಡ್ತಾ ಇಲ್ವಲ್ಲ ಸುಮ್ಮನಿರಿ ಅಂತ ಅಂದ್ಬಿಟ್ಟು, ಅಂದ್ರೆ ತೊಂದರೆ ಮಾಡಿದ ಮೇಲೆ ಮಾಡಿಸ್ಕೊಳ್ಳಿ ಅಂತನಾ?
ಹ್ಮ್ ಹ್ಮ್
ಹಂಗಲ್ಲ, ತೊಂದರೆ ಬರ್ಬೋದು ಅದರಿಂದ.
ಕರೆಕ್ಟ್ ಕರೆಕ್ಟ್.
ಸೊ ಹಂಗಂದ್ರೆ ಏನು, ಎಷ್ಟೋ ಜನ ಗಾಲ್ ಬ್ಲಾಡರಲ್ಲಿ ಇಟ್ಕೊಂಡು ಹಂಗೆ ಸತ್ತೋಗ್ಲಿಲ್ವಾ, ವಯಸ್ಸಾಗಿ ಸತ್ತೋಗಿದ್ದಾರೆ. ಸರ್ I have seen ಕೆಡವರಲ್ಲಿ ನಾವು ಯಾವಾಗಲೇ ಮಾತಾಡ್ತಿದ್ವಿ, ಡೆಡ್ ಬಾಡಿಗಳಲ್ಲಿ ಆಪರೇಟ್ ಮಾಡ್ತಾ ಇದ್ದಾಗ ಗಾಲ್ ಬ್ಲಾಡರ್ ಸ್ಟೋನ್ಸ್ ಎಷ್ಟೊಂದು ಇದ್ದೋ, ಒಂದೇ ಗಾಲ್ ಹಂಗಂದ್ರೆ ಈ ಮನುಷ್ಯನಿಗೆ ಯಾಕೆ ಸರ್ಜರಿ ಮಾಡಿರ್ಲಿಲ್ಲ?
ಹ್ಮ್ ಹ್ಮ್.
ಯಾವತ್ತೂ ಸ್ಕ್ಯಾನ್ ಮಾಡ್ಕೊಳ್ಳಿಲ್ವೇನೋ, ಇವನಿಗೆ ಹೊಟ್ಟೆ ನೋವೇ ಬರ್ಲಿಲ್ವೇನೋ, ಬದುಕದ, ವಯಸ್ಸಾಯ್ತು, ಸತ್ತು ಹೋದ.
ಗೊತ್ತಿರಲಿಲ್ಲ. ಹ್ಮ್. ಹ್ಮ್. ಹ್ಮ್ ಹ್ಮ್
ಹಂಗಂದ್ರೆ ಎಲ್ಲಾ ಗಾಲ್ ಬ್ಲಾಡರ್ ತೊಂದರೆ ಮಾಡುತ್ತೆ ಅಂತಲ್ಲ ಸರ್.
ಹ್ಮ್.
ನೂರರಲ್ಲಿ ಐದು ಗಾಲ್ ಬ್ಲಾಡರ್ ತೊಂದರೆ ಮಾಡುತ್ತೆ ಅಂದ್ರೆ that's a big number.
Hmm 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 hmm
So please fix that. So five people ಇವಾಗ ಫಿನಾನ್ಷಿಯಲ್ ಬರ್ಡನ್, ಹೆಲ್ತ್ ರಿಲೇಟೆಡ್, ಇವಾಗ ಲೈಫ್ ಥ್ರೆಟ್ನಿಂಗ್ ಸಿನೇರಿಯೋಸ್ ಆಗ್ಬಿಡ್ತದೆ, ಜೀವನೇ ಕಷ್ಟ ಆಗ್ಬಿಡುತ್ತೇನೋ ಅನ್ನೋ ಒಂದು ಪರಿಸ್ಥಿತಿಗೆ ಹೋಗ್ಬಿಡುತ್ತೆ.
ಕರೆಕ್ಟ್ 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 ಹ್ಮ್ ಹ್ಮ್ correct.
ಅಂತ ಪರಿಸ್ಥಿತಿ ಯಾಕೆ? ಜೀವಕ್ಕಿಂತ ದೊಡ್ಡದೇನಿಲ್ಲ. We can take a chance and correct it at our convenience.
Yes.
ಹಣಕಾಸು ಸಂಬಂಧ, ವೃತ್ತಿ ಮತ್ತು ಜೀವನದ ಇತರೆ ವಿಷಯಗಳಲ್ಲಿ ನೀವು ತೊಂದರೆಗಳಿಗೆ ಸಿಲುಕಿಕೊಂಡಿದ್ದೀರಾ? ಪ್ರೀತಿ ಪಾತ್ರರಿಂದ ಅಥವಾ ನಿರ್ದಿಷ್ಟ ವ್ಯಕ್ತಿಯಿಂದ ಮೋಸ ಹೋಗಿದ್ದೀರಾ? ಅದರಿಂದ ಹೊರಗೆ ಬರಲು ಪ್ರಯತ್ನಿಸುತ್ತಿದ್ದೀರಾ? ನಮಸ್ಕಾರ, ನಾನು ಬಲರಾಮ್ ನಮ್ರತ, ಸಂಸ್ಕೃತಿ ಥೆರಪಿ ಹಾಗೂ ಹೀಲಿಂಗ್ ಕ್ಲಿನಿಕ್ನ ಮನೋಶಾಸ್ತ್ರಜ್ಞೆ, ಸಂಸ್ಥಾಪಕಿ ಮತ್ತು ಹೀಲರ್. ನಮ್ಮನ್ನು ಸಂಪರ್ಕಿಸಿ. ಸಂಸ್ಕೃತಿ ಥೆರಪಿ ಮತ್ತು ಹೀಲಿಂಗ್ ಕ್ಲಿನಿಕ್, ಕೋರಮಂಗಲ. ಇಲ್ಲಿಗೆ ಭೇಟಿ ನೀಡಿ. ನಮಸ್ಕಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.